ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಿಮಗೆ ಸಮಾಜ ವಿಜ್ಞಾನ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ಅಧ್ಯಾಯ ಭರತ ವರ್ಷ ಅಂತಕ್ಕಂಥ ಪಾಠವನ್ನು ಮಾಡಲಾಗಿದೆ. ಮಾಡಿದ ನಂತರ ನಿಮಗೆ ನಾವು ಒಂದು ಚಟುವಟಿಕೆಯನ್ನು ಕೊಡ್ತಾ ಇದ್ದೇನೆ. ಆ ಚಟುವಟಿಕೆಯ ಹೆಸರು ಭಾರತ ನಕ್ಷೆಯನ್ನು ಬರೆದು ಭೌಗೋಳಿಕ ಲಕ್ಷಣಗಳನ್ನು ತಿಳಿಸಿರಿ ಅಥವಾ ಗುರುತಿಸಿರಿ. ನೋಡಿ, ಇಲ್ಲಿ ನಾವು ಭಾರತ ಭೌತಿಕ ಅಂತ ಭೂಪಟ ಇದೆ. ಇಲ್ಲಿ ಭಾರತ ದೇಶ ಯಾವ ರೀತಿಯ ಭೌಗೋಳಿಕ ಲಕ್ಷಣಗಳನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಿಮಾಲಯ ಪರ್ವತ ಶ್ರೇಣಿ, ದಖನ್ ಪ್ರಸ್ಥಭೂಮಿ, ನಂತರ ಕರಾವಳಿ ತೀರ ಪ್ರದೇಶಗಳು ಇವೆಲ್ಲವೂ ಕೂಡ. ನಂತರ ಹಿಮಾಲಯ ಪರ್ವತ ಶ್ರೇಣಿ ಇದೆಯಲ್ಲ, ಅದು ನಮ್ಮ ಭಾರತ ದೇಶವನ್ನ ಶತ್ರುಗಳಿಂದ ರಕ್ಷಣೆಯನ್ನ ಮಾಡ್ತದೆ, ನಂತರ ಸಂರಕ್ಷಣೆಯನ್ನು ಕೂಡ ಮಾಡ್ತದೆ. ನೋಡಿ, ಈ ದಿನದ ಈ ಒಂದು ಚಟುವಟಿಕೆಯ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಯಾದಂತಹ ವಿದ್ಯಾರ್ಥಿನಿಯಾದಂತಹ ಅನಿತಾ ಭಾರತದ ಭೌಗೋಳಿಕ ಲಕ್ಷಣಗಳನ್ನ ಕುರಿತಂತೆ ತನ್ನ ವಿಷಯವನ್ನ ಮಂಡನೆ ಮಾಡ್ತಾ ಇದ್ದಾಳೆ. ಅನಿತಾ ಸ್ಟೇಜ್ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಈಗ ನಿನ್ನ ಟೈಮು ಸ್ಟಾರ್ಟ್ ಆಗಿದೆ. ನಿನ್ನ ಟಾಪಿಕ್ ಅನ್ನ ನೀನು ಎಕ್ಸ್ಪ್ಲೈನ್ ಮಾಡು.
ವಿಷಯ ಸಮಾಜ ವಿಜ್ಞಾನ. ಈ ದಿನದ ಚಟುವಟಿಕೆ ಭಾರತದ ನಕಾಶ್ ನಕ್ಷೆಯನ್ನು ಬರೆದು ಭೌಗೋಳಿಕ ಲಕ್ಷಣಗಳನ್ನು ಗುರುತಿಸಿ. ನಮ್ಮ ದೇಶ, ನಮ್ಮ ಭಾರತ ಅಂತ ಬಂದಾಗ ಒಂದೊಂದು ಹೆಸರು ನೆನಪಾಕ್ಕವು. ಅವೇನು? ಭಾರತ ದೇಶವನ್ನ ಭರತ ವರ್ಷ, ಭರತ ಖಂಡ, ಸಿಂಧೂ ದ್ವೀಪ, ಬೃಹತ್ ಭಾರತ ಮತ್ತು ಅಖಂಡ ಭಾರತ ಎಂದು ಕರೆ ಕರಿತೀವಿ ಕರಿ ಕರೆಯುತ್ತೇವೆ. ಭಾರತದ ಭೌಗೋಳಿಕ ಲಕ್ಷಣಗಳು: ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ, ಸಿಂಧೂ ಗಂಗಾ ಬಯಲು ಪ್ರದೇಶ, ದಕ್ಷಿಣದ ದಖನ್ ಪ್ರಸ್ಥಭೂಮಿ, ಕರಾವಳಿ ತೀರ ಪ್ರದೇಶ. ಮೊದಲನೇದಾಗಿ ಏನು ಹೇಳ್, ಭಾರತದ ಭೂರಚನೆಯು ಉತ್ತರದಲ್ಲಿ ಸಿ ಹಿಮಾಲಯದ ಸಮತಟ್ಟಾದ ಸಿಂಧೂ ಗಂಗಾ ಬಯಲು ಬಯಲು ಪ್ರದೇಶಗಳನ್ನು ಒಳಗೊಂಡಿದೆ ಅಂತ ಹೇಳ್ತಾ, ಉತ್ತರದಲ್ಲಿ ಹಿಮಾಲಯ ಹಿಮಾಲಯದ ಪರ್ವತ ಶ್ರೇಣಿಯು ಜಗತ್ತಿನಲ್ಲಿ ಜಗತ್ತಿನಲ್ಲೇ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಭಾರತದ ಸಂರಕ್ಷ ಸಂರಕ್ಷತೆಯನ್ನು ಹಾಗೂ ಭದ್ರತೆಯನ್ನು ಇವು ಕಾಯ್ದಿ ಕಾಯ್ದಿರಿಸಲು ಸಹಾಯಕವಾಗಿವೆ. ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯ ಮೂಲಕ ಆದ ಅತಿಕ್ರಮಣಗಳು ವಿರಳ. ಅತಿಕ್ರಮಣಗಳು ವಿರಳ ಆಗಿರ್ಬೋದು, ಆದರೂ ವಾಯವ್ಯ ವಾಯವ್ಯದ ಮೂಲಕ ನಮ್ಗೆ ಆ ಯುದ್ಧಗಳು ಸಂಭವಿಸಿವೆ ಸಂಭವಿಸಿವೆ. ಸಿಂಧು ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳು. ಪ್ರಾಚೀನ ನಾಗರಿಕತೆಗಳಾದ ಮತ್ತು ಛೇದ ವೇದಕಾಲದ ನಾಗರಿಕತೆಗಳು ಇಲ್ಲಿಯೇ ಹುಟ್ಟಿಕೊಂಡಿವೆ. ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಉತ್ತರದ ಎತ್ತರ ಪ್ರದೇಶ ಅಥವಾ ಮಾಳ್ವ ಪ್ರಸ್ಥಭೂಮಿ, ಎರಡು ದಖನ್ ಪ್ರಸ್ಥಭೂಮಿ. ಭಾರತದ ಕರಾವಳಿಯು ವಿಸ್ತಾರವಾಗಿದ್ದು ಆರು ಸಾವಿರದ ಒಂದು ನೂರು ಕಿಲೋಮೀಟರ್. ಪೂರ್ವ ಕರಾವಳಿಯನ್ನು ಕೊಂಕಣ ತೀರ ಮತ್ತು ಉತ್ಕಲ ತೀರ ಎಂದು, ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಮತ್ತು ಮಲಬಾರ್ ತೀರ ಎಂದು ಕರೆಯುತ್ತಾರೆ. ನಮಗ ಇದು ನಮ್ಮ ಭಾರತದ ಲಕ್ಷಣಗಳು, ಭೌಗೋಳಿಕ ಲಕ್ಷಣಗಳು ಅಂದಾಗ ಇಲ್ಲಿ ಉತ್ ಹಿಮಾಲಯದ ಪರ್ವತ ಶ್ರೇಣಿ ಬರುತ್ತಾ, ಇಲ್ಲಿ Malwa ಪ್ರಸ್ಥಭೂಮಿ, Ganga ನದಿ, ಇನ್ನು ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ, ಇಲ್ಲಿ ಅರಬ್ಬಿ ಸಮುದ್ರ ಬರುತ್ತಾ, ಇಲ್ಲಿ ಬಂಗಾಳ ಕೊಲ್ಲಿ, ಇಲ್ಲಿ ಹಿಂದೂ ಮಹಾಸಾಗರ.
Yes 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 very good. Yes.
ವಿಷಯ ಸಮಾಜ ವಿಜ್ಞಾನ. ಈ ದಿನದ ಚಟುವಟಿಕೆ ಏನೆಂದರೆ,
ನಿನ್ನ ಹೆಸರನ್ನು ಹೇಳು. ಹೆಸರು ಹೇಳ್ಬಿಟ್ಟು ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡ್ಬೇಕಾ, ಗಡಿಬಿಡಿ ಬೇಡ.
ಹಾಂ, ನನ್ನ ಹೆಸರು ಸಂಪ್ರೀತಾ.
ಹ್ಮ್
ವಿಷಯ ಸಮಾಜ ವಿಜ್ಞಾನ. ಈ ದಿನದ ಚಟುವಟಿಕೆ ಏನೆಂದರೆ ಭಾರತ ನಕ್ಷೆಯನ್ನು ಬರೆದು ಭೌಗೋಳಿಕ ಲಕ್ಷಣಗಳನ್ನು ಗುರುತಿಸಿ. ಈ ಹಿಂದಿನ ತರಗತಿಯಲ್ಲಿ ನಮ್ಮ ಶಿಕ್ಷಕರು ಭರತ ವರ್ಷ ಎನ್ನುವಂಥ ಒಂದು ಪಾಠವನ್ನು ಅಧ್ಯಾಯವನ್ನು ಮಾಡಿದ್ದರು. ಅದರಲ್ಲಿ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಮಾಹಿತಿಗಳು ಸಿಕ್ಕಿದವೆ. ಅದರಲ್ಲಿ ಮೊದಲನೇದಾಗಿ ಪೀಠಿಕೆಯನ್ನು ಹೇಳಿದ್ದಾರೆ. ಭೌಗೋಳಿಕ ಲಕ್ಷಣಗಳು. ಭಾರತದ ಭೂರಚನೆಯು ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಗಳನ್ನು, ಸಮತಟ್ಟಾದ ಸಿಂಧು ಗಂಗಾ ಬಯಲು ಪ್ರದೇಶವನ್ನು, ದಕ್ಷಿಣದ ದಖನ್ ಪ್ರಸ್ಥಭೂಮಿಯನ್ನು ಹಾಗೂ ಕರಾವಳಿ ತೀರ ಪ್ರದೇಶವನ್ನು ಹೊಂದಿದೆ. ಎರಡನೇದಾಗಿ, ಉತ್ತರದ ಹಿಮಾಲಯ ಪರ್ವತ ಪರ್ವತ ಶ್ರೇಣಿಯು ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಭಾರತದ ಸುರಕ್ಷತೆಯನ್ನು ಹಾಗೂ ಭದ್ರತೆಯನ್ನು ಇವುಗಳು ಕಾಯ್ದಿರಿಸುತ್ತವೆ.
ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯದ ಮೂಲಕ ಆದ ಅತಿಕ್ರಮಣಗಳು ವಿರಳ. ವಾಯುವ್ಯ ಭಾರತದಲ್ಲಿನ ಬೋಲಾನ್ ಮತ್ತು ಖೈಬರ್ ಕಣಿವೆ ಮಾರ್ಗಗಳ ಮೂಲಕವೇ ದಾಳಿಗಳು ಸಂಭವಿಸಿವೆ ಎನ್ನಬಹುದು. ಸಮತಟ್ಟಾದ ಸಿಂಧೂ ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳು. ಪ್ರಾಚೀನ ನಾಗರಿಕತೆಗಳಾದ ಸಿಂಧೂ ಮತ್ತು ವೇದದ ವೇದ ಕಾಲಗಳ ನಾಗರಿಕತೆಗಳು ಇಲ್ಲಿಯೇ ಹುಟ್ಟಿಕೊಂಡಿವೆ. ಎಲ್ಲ ಕಾಲಘಟ್ಟಗಳಲ್ಲಿ ಈ ಫಲವತ್ತಾದ ಪ್ರಾಚೀ ಪ್ರದೇಶದ ಮೇಲೆ ಹಿಡಿತ ಸಾಧಿಸಲು ಅನೇಕ ಕದನಗಳು ನಡೆದಿವೆ. ನರ್ಮದಾ ನದಿಯನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಉತ್ತರದ ಎತ್ತರ ಪ್ರದೇಶ ಅಥವಾ ಮಾಳ್ವ ಪ್ರಸ್ಥಭೂಮಿ ಹಾಗೂ ದಖನ್ ಪ್ರಸ್ಥಭೂಮಿ. ಪ್ರಾಚೀನ ಭಾರತದ ಸನ್ನಿವೇಶದಲ್ಲಿ ಭಾರತದ ಈ ಎರಡು ಭಾಗಗಳನ್ನು ಆಳಿದರು ಹಾಗೂ ದಕ್ಷಿಣ ಭಾರತವೆಂದು ವಿಭಜನೆಯು ಸಾಂಸ್ಕೃತಿಕ ವೈವಿಧ್ಯತೆಗೆ ಕಾರಣವಾಗಿದೆ. ಭಾರತದ ಕರಾವಳಿಯು ವಿಸ್ತಾರವಾಗಿದ್ದು ಆರು ಸಾವಿರದ ಒಂದು ನೂರು ಕಿಲೋಮೀಟರ್ಗಳವರೆಗೆ ಹಬ್ಬಿಕೊಂಡಿದೆ. ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಮತ್ತು ಉತ್ಕಲ ತೀರವೆಂದು ಕರೆಯುತ್ತಾರೆ. ಪಶ್ಚಿಮ ಕರಾವಳಿಯನ್ನು ತೀರ ಮತ್ತು ಮಲಬಾರ್ ತೀರವೆಂದು ಕರೆಯುತ್ತಾರೆ. ಅತ್ಯಂತ ಪ್ರಾಚೀನ ಕಾಲದಿಂದಲೂ ಇಲ್ಲಿರುವ ಹತ್ತಾರು ರೇವು ಪಟ್ಟಣಗಳು ಮನುಷ್ ಮುನ್ನ ಆಕರ್ಷಿಸಿದವು. ಆ ಕಾಲದ ಆ ಕಾಲದ ವಿದೇಶಿ ವ್ಯಾಪಾರವು ಮಾನ್ಯವಾಗಿ ಸಮುದ್ರದ ಮೂಲಕವೇ ಸಾಗಿತು. ಈ ಕಾರಣಕ್ಕಾಗಿಯೇ ರೇವು ಪಟ್ಟಣಗಳ ಅಭಿವೃದ್ಧಿಯು ಸಾಧ್ಯವಾಗಿ ದಕ್ಷಿಣದ ದಕ್ಷಿಣದಲ್ಲಿ ಪ್ರಬಲ ರಾಜ್ಯಗಳಾದ ಪಾಂಡ್ಯ, ಬೇರೆ ಹಾಗೂ ಚೇಳರ ರಾಜ್ಯಗಳು ಉದಯಕ್ಕೆ ಕಾರಣವಾದವು. ಇಷ್ಟು ಹೇಳಿ ನನ್ನ ಮಾತು ಮುಗಿಸುತ್ತೇನೆ.
Yes, very good. ನೋಡಿ, ಯಾರಾದ್ರೂ ಕೂಡ ಪ್ರಶ್ನೆ ಕೇಳೋದಾದ್ರೆ ಕೇಳಿ. ಭಾರತದ ಭೌಗೋಳಿಕ ಲಕ್ಷಣಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು.
ನನ್ನ ಹೆಸರು ನಾಗರತ್ನ.
ಎಸ್,
ವಿಷಯ ಸಮಾಜ ವಿಜ್ಞಾನ. ಇಂದಿನ ಚಟುವಟಿಕೆ ಭಾರತದ ನಕ್ಷೆಯನ್ನು ಬರೆದು ಭೌಗೋಳಿಕ ಲಕ್ಷಣಗಳನ್ನು ಗುರುತಿಸಿ. ಭಾರತದ ಪ್ರಮುಖ ನದಿಗಳು ಸಿಂಧೂ ನದಿ, ಗಂಗಾ ನದಿ, ನರ್ಮದಾ ನದಿ, ದಖನ್ ಪ್ರಸ್ಥಭೂಮಿ, ಹಿಮಾಲಯ ಪರ್ವತ, ಪಶ್ಚಿಮ ಪೂರ್ವ ಕರಾವಳಿ. ಭಾರತದ ಭೌಗೋಳಿಕ ಲಕ್ಷಣಗಳು: ಮೊದಲನೆಯದಾಗಿ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿ, ಸಿಂಧೂ ಗಂಗಾ ಬಯಲು ಪ್ರದೇಶ, ದಖನ್ ಪ್ರಸ್ ದಕ್ಷಿಣದ ದಖನ್ ಪ್ರಸ್ಥಭೂಮಿ, ಕರಾವಳಿ ತೀರ ಪ್ರದೇಶ. ಮೊದಲನೆಯದಾಗಿ ನೋಡಬೇಕೆಂದರೆ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿ. ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಯು ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಭಾರತದ ಸುರಕ್ಷತೆಯನ್ನು ಹಾಗೂ ಭದ್ರತೆಯನ್ನು ಇದು ಇದು ಕಾಯ್ದಿರಿಸಲು ಸಹಾಯಕವಾಗಿವೆ. ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯ ಹಿಮಾಲಯದ ಮೂಲಕ ಆದ ಅತಿಕ್ರಮಗಳು ಅತಿಕ್ರಮಣಗಳು ವಿರಳ.
ಎರಡನೇದಾಗಿ ಸಿಂಧೂ ಗಂಗಾ ಬಯಲು ಪ್ರ ಸೀಮೆಗಳು. ಸಮತಟ್ಟಾದ ಸಿಂಧೂ ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳು ಪ್ರದೇಶಗಳು. ಪ್ರಾಚೀನ ನಾಗರಿಕತೆಗಳಾದ ಸಿಂಧು ಮತ್ತು ವೇದ ಕಾಲದ ನಾಗರಿಕ ನಾಗರಿಕತೆಗಳನ್ನು ಇಲ್ಲಿವೆ ಇಲ್ಲಿಯೇ ಹುಟ್ಟಿಕೊಂಡಿವೆ. ಮೂರನೇದಾಗಿ ದಕ್ಷಿಣದ ದಖನ್ ಪ್ರಸ್ಥಭೂಮಿ. ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ. ಉತ್ತರದ ಉತ್ತರದ ಎತ್ತರ ಪ್ರದೇಶ ಅಥವಾ ಮಾಳ್ವಾ ಪ್ರಸ್ಥಭೂಮಿ ಹಾಗೂ ದಕ್ಷಿಣದ ಪ್ರಸ್ಥಭೂ ದಕ್ಷ ದಕ್ ದಖನ್ ಪ್ರಸ್ಥಭೂಮಿಯು ಮೌರ್ಯರು ಹಾಗೂ ಗುಪ್ತರು ಪ್ರಾಚೀನ ಭಾರತದ ಸನ್ನಿವೇಶ ಸನ್ನಿವೇಶದಲ್ಲಿ ಭಾರತದ ಈ ಈ ಎರಡು ಭಾಗಗಳನ್ನಾಗಿ ಆಳಿದರು. ಕೊನೆಯದ ಕೊನೆಯದಾಗಿ ಕರಾವಳಿ ತೀರ ಪ್ರದೇಶ. ಭಾರತದ ಕರಾವಳಿಯು ವಿಸ್ತಾರವಾಗಿದ್ದು ಆರು ಸಾವಿರದ ನೂರು ಕಿಲೋಮೀಟರ್ವರೆಗೆ ಹಬ್ಬಿಕೊಂಡಿದೆ. ಪೂರ್ವ ಕರಾವಳಿಯು ಕೋರಮಂಡಲ ತೀರ ಮತ್ತು ಉತ್ಕಲ ತೀರವೆಂದು, ಪಶ್ಚಿಮ ಕರಾವಳಿಯು ಕೊಂಕಣ ತೀರ ಮತ್ತು ಮಲಬಾರ್ ತೀರವೆಂದು ಕರೆಯುತ್ತಾರೆ. ನಾನು ಭಾರತದ ನಕ್ಷೆಯನ್ನು ಬರೆದುಕೊಂಡು ಬಂದಿದ್ದೇನೆ.
ನೀನು ಅಲ್ಲಿ ಏನಾರ ಅದನ್ನ ನಕಾಶೆ ಬಿಡಿಸ್ತೀಯಾ ಬೋರ್ಡ್ ಮೇಲೆ? ಅದು ಹೆಂಗೈತಂಗೆ? ಹ್ಮ್, ಎಸ್, ವೆರಿ ಗುಡ್. ನೋಡಿ, ಯಾರಾದ್ರೂ ಪ್ರಶ್ನೆ ಕೇಳೋರಿದ್ದೀರಾ? ನೆಕ್ಸ್ಟ್ ಕೇಳಬೇಕು ನೀವು ಪ್ರಶ್ನೆಗಳನ್ನ. ಕುಳಿತಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಮ್ಗೆ ಯಾವ್ದು ಡೌಟ್ ಬರ್ತೋ ಪ್ರಶ್ನೆ ಕೇಳ್ರಿ. ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡ್ಬೇಕು, ಅವಸರ ಮಾಡಬಾರ್ದು.
ನನ್ನ
ನೀನೇನಾರ ಮ್ಯಾಪ್ ಬರೆಯಕ್ ಬರ್ತತಾ ಬೋರ್ಡ್ ಮೇಲೆ? ಫಸ್ಟ್ ಸುಂದರವಾಗಿ ಬಿಡಿಸು, ಬರೇ ಮ್ಯಾಪ್ ಬಿಡಿಸು, ನಂತರ ಎಕ್ಸ್ಪ್ಲೈನ್ ಮಾಡು. ಗಡಿಬಿಡಿ ಮಾಡ್ಕೋಬೇಡ, ನೋಡ್ಕೊಂಡು ಕ್ಲೀನಾಗಿ ಬರಿ, ಮಧ್ಯಕ್ಕೆ ಬರಿ. ಲಾಸ್ಟ್ ಟೈಮ್ ನೀನೆಲ್ಲ ಬಿಡಿಸಿದ್ದು?
ಆಯ್ತು.
ಹಾ, ಗಡಿಬಿಡಿ ಮಾಡ್ಕೋಬೇಡ, ನಿಧಾನಕ್ಕೆ ಬಿಡಿಸು, ಬರ್ತತೆ. ನೋಡಿ, ಉಳಿದಂತ ವಿದ್ಯಾರ್ಥಿಗಳು ಭಾರತದ ಭೌಗೋಳಿಕ ಲಕ್ಷಣಗಳಿಗೆ ಸಂಬಂಧಪಟ್ಟ ಹಾಗೆ ಏನಾರ ಸರಳ ಪ್ರಶ್ನೆಗಳನ್ನ ಕೇಳೋದಾದ್ರೆ ನೀವು ರೆಡಿ ಇಟ್ಕೊಳ್ಳಿ ಪ್ರಶ್ನೆಗಳನ್ನ. ಹ್ಮ್, yes, good.
ಆಮೇಲೆ ಎಕ್ಸ್ಪ್ಲೈನ್ ಆದ್ಮೇಲೆ ನೀನು ಬೇಕಾದ್ರೆ ಗುರುತಿಸು ನಿನಗೆ ಯಾವ್ಯಾವ ಗೊತ್ತಿದೋ ಅವನ್ನ.
ಸರ್. ಸರ್.
ನೀನು ಪೂರ್ತಿ ಎಕ್ಸ್ಪ್ಲೈನ್ ಆದ್ಮೇಲೆ. ಎಸ್, ಸ್ಟಾರ್ಟ್ your.
Sir, ಇಲ್ಲಿ ಮಬ್ಬ.
ಹಾಂ, ಸ್ಟಾರ್ಟ್ ಮಾಡು.
ನನ್ನ ಹೆಸರು ಅನ್ನಪೂರ್ಣೇಶ್ವರಿ. ವಿಷಯ ಸಮಾಜ ವಿಜ್ಞಾನ. ಈ ದಿನದ ಚಟುವಟಿಕೆ ಭಾರತದ ನಕ್ಷೆಯನ್ನು ಬರೆದು ಭೌಗೋಳಿಕ ಲಕ್ಷಣವನ್ನು ಗುರುತಿಸಿ. ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಅದರ ವಿವರಣೆ. ಭಾರತದ ಭೌಗೋಳಿಕ ಲಕ್ಷಣಗಳು: ಉತ್ತರದ ಹಿಮಾಲಯ ಪರ್ವತ ಶ್ರೇಣಿ, ಸಿಂಧೂ ಗಂಗಾ ಬಯಲು ಪ್ರದೇಶ, ದಕ್ಷಿಣದ ದಖನ್ ಪ್ರಸ್ಥಭೂಮಿ, ಕರಾವಳಿ ತೀರ ಪ್ರದೇಶ. ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಯು ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಶಿಖರಗಳನ್ನು ಒಳಗೊಂಡಿದೆ. ಭಾರತದ ಸುರಕ್ಷತೆಯನ್ನು ಹಾಗೂ ಭದ್ರತೆಯನ್ನು ಇವು ಕಾಯ್ದಿರಿಸಲು ಸಹಾಯಕವಾಗಿವೆ. ಪ್ರಾಚೀನ ಭಾರತದ ಮೇಲೆ ಉತ್ತರದ ಹಿಮಾಲಯದ ಮೂಲಕ ಆದ ಅತಿಕ್ರಮಣಗಳು ವಿರಳ. ಸಮತಟ್ಟಾದ ಸಿಂಧೂ ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದ ಪ್ರದೇಶಗಳು. ಪ್ರಾಚೀ ಪ್ರಾಚೀನ ನಾಗರಿಕತೆಗಳಾದ ಸಿಂಧೂ ಮತ್ತು ವೇದಕಾಲದ ನಾಗರಿ ನಾಗರಿಕತೆಗಳು ಇಲ್ಲಿಯೇ ಹುಟ್ಟಿಕೊಂಡಿದೆ. ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ. ಭಾರತದ ಎತ್ತರ ಪ್ರದೇಶ ಹಾಗೂ ಮಾಳ್ವ ಮಾಳ್ವ ಪ್ರಸ್ಥಭೂಮಿ ಹಾಗೂ ದಖನ್ ಪ್ರಸ್ಥಭೂಮಿ. ಮೌರ್ಯರು ಹಾಗೂ ಗುಪ್ತರು ಪ್ರಾಚೀನ ಭಾರತದ ಸನ್ನಿವೇಶದಲ್ಲಿ ಭಾರತದ ಈ ಎರಡು ಭಾಗಗಳನ್ನು ಆಳಿದರು. ಭಾರತದ ಕರಾವಳಿಯು ವಿಸ್ತಾರವಾಗಿದ್ದು ಆರು ಸಾವಿರದ ಒಂದುನೂರು ಕಿಲೋಮೀಟರ್ ಗಳವರೆಗೆ ಹಬ್ಬಿಕೊಂಡಿದೆ. ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಮತ್ತು ಉತ್ಕಲ ತೀರವೆಂದು, ಪಶ್ಚಿಮ ಕರಾವಳಿಯನ್ನು ಕೊಂಕಣ ತೀರ ಹಾಗೂ ಮಲಬಾರ್ ತೀರವೇ. ಭಾರತದ ಲಕ್ಷಣವನ್ನು ಲಕ್ಷಣಗಳನ್ನು ಗುರುತಿಸ್ತೇನೆ.
ಒಂದು ನಿಮಿಷ, ಒಂದು ನಿಮಿಷ ತಡಿ. ಯಾಕೆ, ಏನು ಮಾಡ್ದಮ್ಮ?